Good morning, dear students and friends. Welcome back to the Prithviraj English Academy. ಸಮಾಜ ವಿಜ್ಞಾನದ ಒಂದೇನು ಸೀರೀಸ್ ನಡೀತಾ ಇದೆ ಕರ್ನಾಟಕ ಸ್ಟೇಟ್ ಬೋರ್ಡಿಗೆ, ಅದು target seventy five plus scoring package. ಇದು ಆರನೇ ಒಂದು ಭಾಗವಾಗಿದೆ ರೀ. ಅದು ಏನಂದರೆ ವ್ಯವಹಾರ ಅಧ್ಯಯನ. ಇದ್ರ ಮೇಲೆ ಏನು ಮಾಡ್ತಾರೆ ಅಂದ್ರೆ ಏಳು ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ ರೀ. ಏಳು ಅಂಕಕ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅದು ಒಂದು ಮಾರ್ಕ್ಸು, ಎರಡು ಮಾರ್ಕ್ಸು, ಮೂರು ಮಾರ್ಕ್ಸು ಅಥವಾ ನಾಲ್ಕು ಮಾರ್ಕ್ಸ್ ಆಗಿರ್ಬೋದು. ಸೊ ಅದ್ರೊಳಗೆ ಆಲ್ರೆಡಿ ನಾನು ಏನು ಮಾಡಿದ್ದೀನಿ ಅಂದ್ರೆ ಐದು ಭಾಗಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋಗಳನ್ನು. ನೀವು ಬೇಕಾದರೆ ಅದರ ಲಿಂಕು ಈ ವಿಡಿಯೋದ ಮೂಲಕ ನಾನು ನೋಡಿರ್ತೀನಿ, ನೀವೇನು ಮಾಡ್ಕೋರಿ ನೋಡ್ಕೋರಿ. ಸೊ ಈಗೇನು ಮಾಡೋಣ ಅಂದ್ರೆ ನಾವು ಈಗ ಏನಿರ್ತಕ್ಕಂಥ ವಿಡಿಯೋಗಳಲ್ಲಿ ಈ ವಿಡಿಯೋಗಳಲ್ಲಿ ನಾವೇನು ಮಾಡೋಣ ಅಂದ್ರೆ ವ್ಯವಹಾರ ಅಧ್ಯಯನದ ಬಗ್ಗೆ ವ್ಯವಹಾರ ಅಧ್ಯಯನದ ಬಗ್ಗೆ ಏನಿದೆ ಅಲ್ಲ ಅದನ್ನು ನೋಡೋಣ ರೀ. ವ್ಯವಹಾರ ಅಧ್ಯಯನ, ಬ್ಯಾಂಕ್ ವ್ಯವಹಾರಗಳು, ಬ್ಯಾಂಕಿನ ಗುಣಲಕ್ಷಣಗಳನ್ನು ಅಥವಾ ಕಾರ್ಯಗಳನ್ನು ಪಟ್ಟಿ ಮಾಡಿ. ಸಾರ್ವಜನಿಕರ ಹಣದ ವಹಿವಾಟು ಮಾಡುತ್ತದೆ ರೀ. ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಸ್ಥೆ, ಕಂಪ್ನಿ ಆಗಿರ್ಬೋದು. ಸಾರ್ವಜನಿಕರಿಂದ ಠೇವಣಿ ಠೇವಣಿಗಳನ್ನು ಅಂಗೀಕರಿಸುತ್ತದೆ. ಬ್ಯಾಂಕುಗಳು ಸಾಲವನ್ನು ನೀಡುತ್ತವೆ. ಗ್ರಾಹಕರಿಗೆ ಉಪಯುಕ್ತ ಸೇವೆಗಳನ್ನು ಒದಗಿಸುತ್ತವೆ. ಠೇವಣಿದಾರ ಮತ್ತು ಸಾಲಗಾರರ ಮಧ್ಯೆ ಕೊಂಡಿಯಾಗಿರುತ್ತವೆ ರೀ. ತನ್ನ ತನ್ನ ಹೆಸರಿನೊಂದಿಗೆ ಬ್ಯಾಂಕ್ ಎಂಬ ಪದ ಹೊಂದಿದೆ. ಲಾಭ ಮತ್ತು ಸೇವಾ ಭಾವನೆ ಹೊಂದಿವೆ ರೀ. ಚೆಕ್, ಹುಂಡಿಗಳ ಮೂಲಕ ಹಣವನ್ನು ಪಾವತಿಸ ಪಾವತಿಸಲಾಗುತ್ತದೆ. ಬ್ಯಾಂಕಿನಲ್ಲಿ ಖಾತೆ ತೆರೆಯುವ ವಿಧಾನ ಅಥವಾ ಹಂತಗಳನ್ನು ತಿಳಿಸಿ. ಬ್ಯಾಂಕ್ ಖಾತೆಯನ್ನು ನಿರ್ಧರಿಸುವುದು, ಬ್ಯಾಂಕ್ ಅಧಿಕಾರಿಯನ್ನು ಸಂಪರ್ಕಿಸುವುದು, ಪ್ರಸ್ತಾವನೆ ಅರ್ಜಿಯನ್ನು ತುಂಬುವುದು, ಪರಿಚಿತರ ಉಲ್ಲೇಖನವನ್ನು ಕೊಡುವುದು, ಅರ್ಜಿಯನ್ನು ಅಧಿಕಾರಿಗಳಿಗೆ ಒಪ್ಪಿಸುವುದು, ಅಧಿಕಾರಿಗೆ ಒಪ್ಪಿಗೆ ಪಡೆಯುವುದು, ಆರಂಭಿಕ ಠೇವಣಿ ಇಡುವುದು. ಆರಂಭಿಕ ಠೇವಣಿ ಇಡುವುದು. ಉಳಿತಾಯ ಖಾತೆ ಮತ್ತು ಚಾಲ್ತಿ ಖಾತೆಗೆ ಇರುವ ವ್ಯತ್ಯಾಸ. ಉಳಿತಾಯ ಖಾತೆ, ಚಾಲ್ತಿ ಖಾತೆ. ಉಳಿತಾಯ ಖಾತೆ ವೇತನ ಪಡೆಯುವವರು ಅಥವಾ ನಿಯಮಿತ ಆದಾಯ ಹೊಂದಿರುವ ಜನರು ಈ ಖಾತೆಯನ್ನು ತೆರೆಯುತ್ತಾರೆ. ವ್ಯಾಪಾರಸ್ಥರು, ವಾಣಿಜ್ಯ ಮತ್ತು ಉದ್ಯೋಗಿ ಔದ್ಯೋಗಿಕ ಸಂಸ್ಥೆಗಳು ಈ ಖಾತೆಯನ್ನು ತೆರೆಯುತ್ತಾರೆ. ಚೆಕ್ಕು ಪುಸ್ತಕ ಅಥವಾ ಹಣ ಹಿಂದಕ್ಕೆ ಪಡೆಯುವ ಚೀಟಿಯ ಮೂಲಕ ಹಣವನ್ನು ಹಿಂಪಡೆಯಲು ಸಾಧ್ಯವಿದೆ. ಮರುಪಾವತಿ, ಬೇಡಿಕೆ ಠೇವಣಿಗಳು ಮೊದಲಾದವುಗಳ ಮೂಲಕ ಹಣವನ್ನು ಹಿಂಪಡೆಯಲು ಸಾಧ್ಯವಿದೆ. ಈ ಠೇವಣಿಗಳಿಗೆ ಬಡ್ಡಿಯನ್ನು ನೀಡಲಾಗುತ್ತದೆ. ಈ ಠೇವಣಿಗಳಿಗೆ ಬಡ್ಡಿಯನ್ನು ನೀಡಲಾಗುವುದಿಲ್ಲ. ಉಳಿತಾಯ ಖಾತೆಯನ್ನು ಪ್ರೋತ್ಸಾಹಿಸುತ್ತದೆ. ಉಳಿತಾಯವನ್ನು ಪ್ರೋತ್ಸಾಹಿಸುತ್ತದೆ ರೀ. ಉಳಿತಾಯ ಖಾತೆ ವ್ಯಾಪಾರವನ್ನು ಪ್ರೋತ್ಸಾಹಿಸುತ್ತದೆ. ಯಾವುದು? ಚಾಲ್ತಿ ಖಾತೆ. ಉದ್ಯಮಶೀಲತೆ. ಉದ್ಯಮಿಯ ಗುಣಲಕ್ಷಣಗಳು ಯಾವುವು? ಸೃಜನಾತ್ಮಕ, ಕ್ರಿಯಾತ್ಮಕ, ನಾಯಕತ್ವ, ವಚನಬದ್ಧತೆ, ಗುರಿ ಮುಟ್ಟುವಿಕೆ, ನಷ್ಟಭರಿತಕ್ಕೆ ಸಿದ್ಧ.
ಪ್ರಚೋದನೆಯ ಸಾಧನೆ, ಸ ಸಮಸ್ಯೆಯ ಪರಿಹಾರ, ಗುಂಪು ಕಟ್ಟುವುದು, ನಿರ್ಧಾರ ಕೈಗೊಳ್ಳುವುದು. ಒಬ್ಬ ವ್ಯಕ್ತಿ ಸ್ವ ಉದ್ಯೋಗ ಉದ್ಯಮವನ್ನು ಸ್ಥಾಪಿಸಲು ಇಷ್ಟಪಟ್ಟರೆ ಆತನಿಗಿರುವ ಅವಕಾಶಗಳ್ಯಾವು? ಜಾಹೀರಾತು ಸೇವಾ ಸಂಸ್ಥೆಗಳು, ಮಾರುಕಟ್ಟೆ ಸಲಹಾ ಸಂಸ್ಥೆಗಳು, ಕೈಗಾರಿಕಾ ಸಲಹಾ ಕೇಂದ್ರಗಳು, ಛಾಯಾ ಪ್ರತಿ ತೆಗೆಯುವ ಕೇಂದ್ರಗಳು, ಪ್ರತಿಕಾ ಕೈಗಾರಿಕಾ ವಸ್ತುಗಳ ಗುಣಮಟ್ಟ ಪ್ರಯೋಗಾಲಯಗಳು, ಅಂತರ್ಜಾಲ ಮತ್ತು ಸಂವಹನ ಅಂಗಡಿಗಳು, ದೂರದರ್ಶನ ಜಾಲ ಬಂದ ಬಂಧದ ಸೇವಾ ಕ್ಷೇತ್ರಗಳು, ಕ್ರೆಚ್ ಮತ್ತು ಬ್ಯೂಟಿ ಪಾರ್ಲರ್ಗಳು. ಗ್ರಾಹಕ ಶಿಕ್ಷಣ ಮತ್ತು ರಕ್ಷಣೆ. ಗ್ರಾಹಕ ಮಾರುಕಟ್ಟೆಯ ರಾಜ ಎಂಬುದನ್ನು ಗೊತ್ತಿರಬೇಕು. ಮಾರ್ಚ್ ಹದಿನೈದು ವಿಶ್ವ ಗ್ರಾಹಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ. ಗ್ರಾಹಕ ಸಂರಕ್ಷ ಸಂರಕ್ಷಣಾ ಕಾಯ್ದೆಯ ಪ್ರಮುಖ ಉದ್ದೇಶಗಳು: ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಪ್ರಾಶಸ್ತ್ಯ, ಅಪಾಯಕಾರಿ ವಸ್ತುಗಳ ತಯಾರಿಕೆ ಮತ್ತು ಮಾರಾಟ ತಡೆ, ಅನುಚಿತ ವ್ಯಾಪಾರ ಪದ್ಧತಿಗಳನ್ನು ತಡೆಗಟ್ಟುವುದು, ಗುಣಮಟ್ಟ, ತೂಕ, ಬೆಲೆಗಳ ಮೇಲೆ ನಿಗಾ ವಹಿಸುವುದು, ತೊಂದರೆಗೆ ಒಳಗಾದ ಗ್ರಾಹಕರಿಗೆ ಪರಿಹಾರ ಕೊಡಿಸುವುದು, ಗ್ರಾಹಕ ಶಿಕ್ಷಣ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವುದು. ನ್ಯಾಯ ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸುವ ದೂರಿನಲ್ಲಿ ಇರಬೇಕಾದ ಮಾಹಿತಿಗಳು ಯಾವ್ಯಾವು? ದೂರು ಕೈಬರಹದ ಅಥವಾ ಬೆರಳಚ್ಚಿನ ಪ್ರತಿ, ದೂರು ಕೊಡುವವನ ಪೂರ್ಣ ವಿಳಾಸ, ವ್ಯಾಪಾರಿ ಅಥವಾ ಪೂರೈಕೆದಾರನ ಪೂರ್ಣ ಮಾಹಿತಿ, ಯಾವ ವಸ್ತುವಿನಿಂದ ನಷ್ಟವಾಗಿದೆ ಮತ್ತು ಅದರ ಬೆಲೆ, ವಸ್ತುವಿಗೆ ಸಂಬಂಧಪಟ್ಟ ರಸೀದಿ ಅಥವಾ ಬಿಲ್ಲು. ದೂರಿಗೆ ಯಾವುದೇ ನೋಂದಣಿ ಶುಲ್ಕ ಇರುವುದಿಲ್ಲ. ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರಿಗೆ ನೀಡುವ ಹಕ್ಕುಗಳ್ಯಾವು? ಮಾಹಿತಿ ಪಡೆಯುವ ಹಕ್ಕು, ವಸ್ತುಗಳ ಆಯ್ಕೆ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ವಂಚನೆ ಅಥವಾ ಮೋಸದ ವಿರುದ್ಧದ ಹಕ್ಕು, ಜೀವನ ರೀತಿಗಳನ್ನು ಉತ್ತಮಪಡಿಸಿಕೊಳ್ಳುವ ಹಕ್ಕು, ಸರಕುಗಳ ವಿಕ್ರಯದ ವಿರುದ್ಧ ರಕ್ಷಿಸಲ್ಪಡುವ ಹಕ್ಕು. ಈ ಮೂಲಕ ನಾವೇನು ಮಾಡಿದ್ವಿ ಅಂದರೆ ವ್ಯವಹಾರ ಅಧ್ಯಯನಗಳ ಒಂದು ಏನು ಸಂಬಂಧಿಸಿದ ಸಂಭವನೀಯತೆ ಪ್ರಶ್ನೆಗಳ ಒಂದು ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಸೊ ನಿಮಗೇನಾದ್ರು ಡೌಟ್ ಇದ್ರೆ, ಏನಾದ್ರು ಸಜೆಷನ್ ಇದ್ರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ, ಮತ್ತು ಬೆಲ್ ಪ್ರೆಸ್ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ. ಈ ಮೂಲಕ ನಾವು ಯಾವುದೇ ವಿಡಿಯೋಗಳನ್ನು ನಿಮಗೆ ಹಾಕಿದ್ರು ಥಟ್ ಅಂತೇಳಿ ನಿಮಗೆ ಏನು ಮಾಡ್ತದೆ, ನೋಟಿಫಿಕೇಷನ್ ಬರ್ತದೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.